ಬ್ರೆಡ್ಡನ್ನು ಬಳಸಿ ಮಾಡುವಂಥ ಈ ಒಂದು ಸ್ವೀಟು ನನಗೆ ತುಂಬಾ ತಿನ್ನಬೇಕು ಅಂತ ಟೆಂಪ್ಟ್ ಆಗ್ತಾ ಇತ್ತು. ಆ್ಯಕ್ಚುಲಿ internet ಲ್ಲಿ ತುಂಬ ವೈರಲ್ ಹೋದಂಥ ಸ್ವೀಟ್ ಕೂಡ ಹೌದು ಇದು. ಹಾಗಾಗಿ ನಾನು ಕೂಡ ಟ್ರೈ ಮಾಡೋಣ ಅಂಥೇಳಿ ಒಂದು ಪ್ಯಾಕ್ ಬ್ರೆಡ್ಡನ್ನು ತರಿಸ್ಕೊಂಡಿದ್ದೀನಿ. ಅದಾದಮೇಲೆ ಏನು ಮಾಡಬೇಕು ಅಂದರೆ, ಒಂದು ತವಾಗೆ ಈ ರೀತಿಯಾಗಿ ಸ್ವಲ್ಪ ತುಪ್ಪವನ್ನು ಸವರ್ಬಿಟ್ಟು ನಂತರ ಬ್ರೆಡ್ಡನ್ನು ಇಟ್ಕೊಂಡು ಅದನ್ನು ರೋಸ್ಟ್ ಮಾಡಿ ಎತ್ತಿಟ್ಕೊಳ್ಬೇಕಾಗತ್ತೆ. ಸ್ವಲ್ಪ ಹೀಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಆದರೆ ಸಾಕು. ಎರಡು ಕಡೆಗೂ ಇದೇ ರೀತಿ ಮಾಡಿ ಬ್ರೆಡ್ಡನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ಬೇಕು. internet ಲ್ಲಿ ನೋಡಿದಾಗೆಲ್ಲ ಅರೆ ನಾನು ಕೂಡ ಟ್ರೈ ಮಾಡಬಹುದಲ್ಲ, ತಿನ್ನಬೇಕು ಅನ್ಸತ್ತಲ್ವ ಅಂತಲೇ ಅನ್ನಿಸ್ತಾ ಇತ್ತು. ಸೊ ಫೈನಲಿ ಟ್ರೈ ಮಾಡೇ ಬಿಟ್ಟೆ. ಹಾಗೆ ಚೆನ್ನಾಗಿ ಬಂತು ಅಂಥೇಳಿ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ರೋಸ್ಟ್ ಮಾಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಒಂದಷ್ಟು ಇಲ್ಲಿ ಬಾದಾಮ್ಗಳನ್ನು ನಾನು ಕಟ್ ಮಾಡಿ ರೆಡಿ ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಬಾದಾಮನ್ನು ತೊಗೊಳ್ಳಿ, ಮತ್ತು ನಿಮ್ಮ ಹತ್ರ ಪಿಸ್ತಾ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಇದಾದಮೇಲೆ ಇದಕ್ಕೆ ಒಂದು ಅರ್ಧ ಲೀಟರ್ ಆಗುವಷ್ಟು ಗಟ್ಟಿ ಹಾಲು ಬೇಕಾಗುತ್ತೆ. ಅಂದರೆ ನೀರು ಹಾಕದೆ ಬಳಸಿದ್ರೆ ಒಳ್ಳೆಯದು. ಅದಕ್ಕೆ ಏನು ಮಾಡಬೇಕು ಅಂದರೆ, ಒಂದು ಎರಡು ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರನ್ನು ನಾನೀಗಾಗಲೇ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಅದಕ್ಕೆ ಚೂರು ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಏನು ಹೇಳ್ತೀರಾ, ಒಂದು ಮಿಕ್ಸ್ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಗಂಟಿಲ್ದ ಹಾಗೆ ಮಾಡ್ಕೊಳ್ಬೇಕು. ಹಾಗೆ ಇಲ್ಲಿ ಬಿಸಿ ಆಗ್ತಿರುವಂಥ ಹಾಲಿಗೆ ನಿಮ್ಗೆ ಎಷ್ಟು ಸಕ್ಕರೆ ಬೇಕು ನೋಡಿ, ಅಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಸಕ್ಕರೆ ಕರಗಿದ ನಂತರ ಈ ಒಂದು ಕಸ್ಟರ್ಡ್ ಮಿಕ್ಸ್ಚರ್ ನಾವೇನು ಮಾಡಿಟ್ಕೊಂಡಿದ್ವಿ ಅದನ್ನು ಹಾಕಿ ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು. ಯಾವುದೇ ಗಂಟುಗಳು ಇರಬಾರ್ದು. ನೋಡಿ, ಇಷ್ಟು ಸ್ವಲ್ಪ ಗಟ್ಟಿ ಆದರೆ ಸಾಕು. ತುಂಬಾ ಗಟ್ಟಿ ಮಾಡ್ಕೊಳಕ್ಕೆ ಹೋಗಬಾರ್ದು ಕಸ್ಟರ್ಡನ್ನು. ಸ್ವಲ್ಪ ಅದು ಆ ಕಡೆ ಹಾಲು ಅಲ್ಲ, ಈ ಕಡೆ ಗಟ್ಟಿ ಕಸ್ಟರ್ಡು ಅಲ್ಲ, ಆ ರೀತಿಯಾಗಿ ಇದ್ದರೆ ಸಾಕು. ನಂತರ ನಾನೇನು ಮಾಡ್ತೀನಿ, ನನಗೆ ಇರುವಂಥ ಈ ಒಂದು ಪಾತ್ರೆಯಲ್ಲಿ ಹಾಕಿಡಬೇಕು ಅಂಥೇಳಿ ಇಡೀ ಬ್ರೆಡ್ಡು ಆಗ್ತಾ ಇರಲಿಲ್ಲ, ಹಾಗಾಗಿ ಅದನ್ನು ಕಟ್ ಮಾಡಿ ಇಟ್ಕೊಂಡೆ. ಆಮೇಲೆ ಒಂದೊಂದೇ ಲೇಯರ್ಸು ಈ ರೀತಿ ನಾವು ಸ್ಪ್ರೆಡ್ ಮಾಡ್ತಾ ಬರಬೇಕು. ಒಂದು ಲೇಯರು ಬ್ರೆಡ್ಡನ್ನು ಇಟ್ಕೊಂಡು ಅದ್ರ ಮೇಲೆ ಈ ಕಸ್ಟರ್ಡನ್ನು ಹಾಕ್ತಾಯಿದ್ದೀನಿ. ಕಸ್ಟರ್ಡು ಉಗುರು ಬೆಚ್ಚಗೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಇದೆ. ಇಲ್ಲಿ ತುಂಬ ಕುದಿ ಕುದಿ ಕಸ್ಟರ್ಡ್ ಹಾಕಬಾರ್ದು. ಸೊ ಈ ರೀತಿಯಾಗಿ ಒಂದು ಲೇಯರ್ ಬ್ರೆಡ್ಡು ಹಾಗೆ ಒಂದು ಲೇಯರು ಕಸ್ಟರ್ಡ್ ಮಿಲ್ಕ್ ನಾವೇನು ರೆಡಿ ಮಾಡಿ ಇಟ್ಕೊಂಡ್ವಿ ಅದನ್ನು ಹಾಕ್ತಾ ಬರಬೇಕು. ಸೊ ಈ ಥರ ಹಾಕ್ಕೊಂಡು ನಾವು ಡ್ರೆಸ್ಸಿಂಗನ್ನು ಮಾಡ್ತಾ ಬರಬೇಕು. ಇದಾದಮೇಲೆ ಇದಕ್ಕೆ ನಿಮಗೆ ಯಾವುದೇ ಡ್ರೈ ನಟ್ಸು, ಫ್ರೂಟ್ಸು ಏನು ಬೇಕೋ ಅದನ್ನೆಲ್ಲ ಹಾಕ್ಕೊಳ್ಬೋದು, ನಾನು ಮುಂಚೆನೇ ಹೇಳ್ದಂಗೆ. ಅಷ್ಟು ಮಾಡಿದಾದಮೇಲೆ ಫ್ರಿಜ್ನಲ್ಲಿ ಸುಮಾರು ಒಂದು ಗಂಟೆಗಳ ಕಾಲ ಇಟ್ಕೊಂಡ್ರೆ ಸಾಕು. ಅದಾದಮೇಲೆ ಇದನ್ನು ತಿನ್ನೋಕ್ಕೆ ರೆಡಿ ಇರುತ್ತೆ. ಅಂದರೆ ನೀವು ಇದನ್ನು ಸರ್ವ್ ಮಾಡಬಹುದು. ತುಂಬಾ ಟೇಸ್ಟಿಯಾಗಿ ಬಂತು. ನನಗೂ ಕೂಡ ಹೇಗೆ ಬರುತ್ತೋ ಏನೋ ನೋಡೋಣ ಅಂತ ಒಂದು ಕ್ಯೂರಿಯಾಸಿಟಿಲೇ ಮಾಡಿ ನನಗಂತೂ ತುಂಬಾ ಇಷ್ಟ ಆಯಿತು. ಇದನ್ನು ಅರೇಬಿಯನ್ ಡೆಸರ್ಟ್ ಅಂತ ಕೂಡ ಹೇಳ್ತಾರಂತೆ. ಹೆಸರು ಏನು ಅಂತ ಕೇಳೋಕ್ಕೆ ಹೋದರೆ ನನಗಷ್ಟು ಐಡಿಯಾ ಇಲ್ಲ, ಬಟ್ ಟೇಸ್ಟ್ ಅಂತೂ ಸಖತ್ತಾಗಿತ್ತು ಮಾತ್ರ. ಯಾರಾದ್ರು ಗೆಸ್ಟ್ಗಳೆಲ್ಲ ಬರ್ತಾರೆ ಅಂದರೆ ದಿಢೀರಂತ ಮಾಡ್ಕೊಳ್ಳೋಕ್ಕೂ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಮತ್ತು ನನ್ನ ಮನೇಲೂ ಕೂಡ ಎಲ್ರಿಗೂ ಇಷ್ಟ ಆಯಿತು, ನನ್ನ ಹಸ್ಬೆಂಡ್ ಕೂಡ ಇಷ್ಟ ಆಯಿತು, ಮತ್ತು ನನ್ನ ಮಗಳಿಗೂ ಕೂಡ ಇಷ್ಟ ಆಯಿತು. ಹಾಗಾಗಿ ನನಗೂ ಕೂಡ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಯಾವಾಗಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸ್ತಿರತ್ತೆ. ಇವಾಗ ಅದರ ನೋಡಿದಾಗೆಲ್ಲ ಇವಾಗ ವಿಡಿಯೋ ಮಾಡೋಗ್ಲೂ ಕೂಡ ಟೆಂಪ್ಟ್ ಆಗ್ತಾನೇ ಇದೆ. ಸೊ ನೀವು ಕೂಡ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಸರ್ವ್ ಮಾಡಿಕೊಂಡು ಅವರನ್ನು ಖುಷಿಪಡಿಸಿ ನೀವು ಖುಷಿಯಾಗಿರಿ. Thank you, thank you for watching.
So so good, so good. ತುಂಬ ಚೆನ್ನಾಗಿದೆ, ಮಸ್ಟ್ ಟ್ರೈ.